ದರ್ಶನ್ ರಾಜಾತಿಥ್ಯ ವಿವಾದದ ಮಧ್ಯೆ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ. ಐವತ್ತ ಏಳನೇ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ. ಈಗಾಗಲೇ ಜಾಮೀನು ಅರ್ಜಿಗೆ ಎಸ್ಪಿಪಿ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಇವತ್ತು ಎರಡೂ ಕಡೆ ವಾದ ಪ್ರತಿವಾದ ಆಲಿಸೋರಿದ್ದಾರೆ ನ್ಯಾಯಾಧೀಶರು. ಪವಿತ್ರ ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡನೆ ಮಾಡೋರಿದ್ದಾರೆ. ಪೊಲೀಸರ ಪರವಾಗಿ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡನೆ ಮಾಡ್ತಾರೆ. ಕಿಡ್ನಾಪ್ ಹಲ್ಲೆಯಲ್ಲಿ Pavitra Gowda ಭಾಗಿ ಅಂತ ಆಕ್ಷೇಪಣೆ ಸಲ್ಲಿಸಲಾಗಿದೆ. Pavitra Gowda ವಿರುದ್ಧ ಸಾಕಷ್ಟು ಸಾಕ್ಷ್ಯ ಇದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ನ್ಯಾಯಮೂರ್ತಿ ಜಯಶಂಕರ್ ಪೀಠದಲ್ಲಿ ಜಾಮೀನು ಅರ್ಜಿ ಇವತ್ತು ವಿಚಾರಣೆಗೆ ಬರುತ್ತೆ. ವಾದ ಪ್ರತಿವಾದ ಆಲಿಸೋರಿದ್ದಾರೆ ನ್ಯಾಯಾಧೀಶರು. ಪ್ರಶಾಂತ್, ಮತ್ತೊಂದ್ಸಲ ರಮೇಶ್ ಸಂಪರ್ಕದಲ್ಲಿದ್ದಾರೆ.
ರಮೇಶ್, Pavitra Gowda ಅರ್ಜಿ ಇವತ್ತು ವಿಚಾರಣೆಗೆ ಬರಲಿದೆ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನನ್ನ ಮೇಲೆ ಕೊಲೆ ಪ್ರಚೋದನೆ ಕೇಸ್ ಹಾಕಬೇಕಿತ್ತು, ಕೊಲೆ ಕೇಸ್ ಯಾಕೆ ಹಾಕಿದ್ದಾರೆ, ಹೀಗಾಗಿ ನನಗೆ ಜಾಮೀನು ಕೊಡಿ ಅಂತಕ್ಕಂಥದ್ದನ್ನು Pavitra Gowda ಕೇಳ್ತಾ ಇದ್ದಾರೆ. ಏನಾಗ್ಬೋದು ಇವತ್ತು? I am not speculating the judgment, but ಏನಾಗಬಹುದು?
Prashant Prashant ಅಂದರೆ ಇವತ್ತೇ ಆದೇಶ ಬರುವಂಥ ಸಾಧ್ಯತೆಗಳು ಕಡಿಮೆ. ಆದರೆ Pavitra Gowda ತಮಗೆ ಬೇಲನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಅಂಶಗಳನ್ನು ಆಕೆಯ ಅರ್ಜಿಯಲ್ಲಿ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ತಾನು ಇದರಲ್ಲಿ ನೇರವಾಗಿ ಭಾಗಿಯಾಗಿಲ್ಲ, ನನಗೆ ಬಂದಂಥ ಮೆಸೇಜನ್ನು ಎ ತ್ರೀ ಪವನ್ ಏನಿದ್ದಾನೆ ಆತನಿಗೆ ಹೇಳಿದ್ದೇ ಬಿಟ್ಟರೆ ನಾನು ಎಲ್ಲಿ ಅವ್ರನ್ನ ಕಿಡ್ನಾಪ್ ಮಾಡಲಿಕ್ಕೆ ಇನ್ಸ್ಟಿಗೇಟ್ ಮಾಡಿಲ್ಲ, ಜೊತೆಗೆ ಹೋಗಿ ನಾನು ಹಲ್ಲೆ ಮಾಡಿಲ್ಲ, ನಾನು ಹಲ್ಲೆ ಮಾಡಿದ್ದಕ್ಕೆ ಆತ ಸತ್ತಿಲ್ಲ, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವ ಕಾನ್ಸ್ಪಿರಸಿಯಲ್ಲೂ ನಾನು ಇರಲಿಲ್ಲ, ಆದರೆ ನಾನು ವಿಷಯ ಹೇಳಿದ್ದಕ್ಕೆ ಅವ್ರು ಮಾಡಿದ್ದಾರೆ ಅನ್ನುವಂಥದ್ದನ್ನ ಸಹ ಆರೋಪಿಗಳು ಹೇಳ್ತಿದ್ದಾರೆ. ಅದಕ್ಕೆ I P C section three nought four abetment for crime ಅನ್ನುವಂಥದ್ದನ್ನ ಮಾಡ್ಕೋಬೇಕಿತ್ತೇ ಹೊರತು ನೀವು ತ್ರೀ not two ಅಡಿ ಕೊಲೆಯ ಆರೋಪವನ್ನು ನನ್ನ ಮೇಲೆ ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅರ್ಜಿಯನ್ನು ಉಲ್ಲೇಖವನ್ನ ಮಾಡ್ತಾ ಹೋಗಿದ್ದಾರೆ. ನನ್ನ ಸ್ಥಳದಲ್ಲಿ ಇರಲಿಲ್ಲ ಅಥವಾ ನನ್ನ ಜೊತೆ ಆಗಿ ಯಾವುದೇ ಕಮ್ಯುನಿಕೇಶನ್ ಆಗಿಲ್ಲ, ಈ ಈ ರೀತಿಯ ವಿಚಾರಗಳನ್ನ. ಆದರೆ ಎಸ್ ಪಿ ಪಿ ಅವರು ಅದಕ್ಕೆ ಹಾಕಿರುವಂಥ ಒಂಬತ್ತು ಪುಟಗಳ ಆಕ್ಷೇಪಣೆಯಲ್ಲಿ ಸಂಪೂರ್ಣವಾಗಿ Pavitra Gowda ಅವರ ಪಾತ್ರ ಅದರಲ್ಲಿ ಏನಿದೆ, ಆಕೆಗೆ ವಿಷಯ ಗೊತ್ತಾದ ನಂತರವೇ ಪವನ್ಗೆ ಮೊಬೈಲನ್ನು ಕೊಟ್ಟು ಪವನ್ ರೇಣುಕಾಸ್ವಾಮಿ ಅಂದ್ರೆ Pavitra ಗೌಡನ ರೀತಿ ಆಕೆಯ ಜೊತೆ ಚಾಟ್ ಮುಂದುವರಿಸ್ತಾರೆ. ಆ ಮೂಲಕ ಆ ಚಾಟ್ ಮುಂದುವರಿಸಿದ ನಂತರ ಆತ ಮತ್ತೊಂದಷ್ಟು ಚಾಟ್ ಮಾಡಲಿಕ್ಕೆ ಶುರು ಮಾಡ್ತಾನೆ, ಲೊಕೇಶನ್ ಗೊತ್ತಾಗುತ್ತೆ, ಅದಾದ ನಂತರ ಕಿಡ್ನಾಪ್ ಮಾಡಿಸ್ತಾರೆ. ಈ ಎಲ್ಲ ವಿಷಯಗಳು ಕೂಡ Pavitra ಗೌಡಗೆ ಗೊತ್ತಿತ್ತು. ಅಂದ್ರೆ ಕಿಡ್ನಾಪ್ ಮಾಡಿಸುವ ಕ್ಷಣದಿಂದ Pavitra ಗೌಡಗೆ ಏನು ನಡೀತಾ ಇದೆ ಅನ್ನುವಂತ ಗೊತ್ತಿತ್ತು. ಹಾಗಾಗಿ ಕಿಡ್ನಾಪ್ ಅಲ್ಲಿ ಆಕೆ ಭಾಗಿಯಿದ್ದಾರೆ, ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಹೋಗಿ ಮುಂದೆ ನಿಂತು ಹಲ್ಲೆ ಮಾಡಿಸಿದ್ದಾರೆ, ಆಕೆ ಕೂಡ ಹಲ್ಲೆಯನ್ನು ಮಾಡಿದ್ದಾರೆ. ಸಾತ ಸತ್ತೋದ ಅಂತೇಳಿ ಗೊತ್ತಾದ ನಂತರ, ಯಾಕೆಂದ್ರೆ ಆತ ಯಾವಾಗ ಕುಸಿದು ಬೀಳಿದು ಕೊನೆ ಉಸಿರೆಳಿತಾನೆ ಆ ಕ್ಷಣದವರೆಗೂ ಕೂಡ Pavitra Gowda, ದರ್ಶನ್ ಎಲ್ಲರೂ ಕೂಡ ಅಲ್ಲಿದ್ರು. ಆವಾಗ ಈ ಒಂದು ಶವವನ್ನ ಬೇರೆ ಕಡೆ ಡಿಸ್ಪೋಸ್ ಮಾಡಲಿಕ್ಕೆ ಒಂದು ತಂತ್ರವನ್ನ ಮಾಡ್ತಾರೆ ಅಥವಾ ಷಡ್ಯಂತ್ರ ಸಂಚನ್ನ ಮಾಡ್ತಾರೆ. ಅದರಲ್ಲೂ ಕೂಡ Pavitra Gowda ಭಾಗಿಯಿದ್ದಾರೆ, ಅದು ಅವ್ರಿಗೆ ಗೊತ್ತಿದ್ದು ಕೂಡ ಆಗಿದೆ ಅನ್ನುವಂಥದ್ದು. ಮತ್ತೆ ಆಕೆಯ ಬಟ್ಟೆಯ ಮೇಲೆ ಬ್ಲಡ್ ಏನೋ ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಸೇರಿದಂತೆ ಎಲ್ಲ ರೀತಿಯಾದಂಥ ಸಾಕ್ಷಿಗಳು ಆಕೆಯ ವಿರುದ್ಧ ಸಿಕ್ಕಿರುವಂಥದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ Pavitra ಗೌಡಗೆ ಜಾಮೀನನ್ನ ಕೊಡಬಾರದು. ಇದೊಂದು ಪ್ರಭಾವಿ ಪ್ರಕರಣ.
But very Ramesh Ramesh
ಐತ್ರಿ ಏ ಆಗಿರುವಂಥ ದರ್ಶನ ಇದ್ದಾರೆ. ಆತ ಅಂದರೆ ಬೇರೆ ಒಂದಷ್ಟು
ರಮೇಶ್ ವೆರಿ ಕ್ವಿಕ್ಲಿ, ಸಮಯ ಸ್ವಲ್ಪ ಕಡಿಮೆ ಇದೆ. ಈ ಇಡೀ ಜೈಲಿನ ಫೋಟೋಗಳು ವೈರಲ್ ಆಗಿದ್ದು will it have impact on Pavithra's bail application ಅಥವಾ ಇಲ್ಲ ಬೇಲ್ ಸಿಗೋದೇ ಕಷ್ಟ ಇತ್ತು ಅಂತಕ್ಕಂಥ ಮೇಲ್ನೋಟಕ್ಕೆ ನನಗನ್ಸುತ್ತೆ ಬೇಲ್ ಸಿಗೋದು ಕಷ್ಟ unless and until charge sheet ಅಧಿಕೃತವಾಗಿ ಫೈಲ್ ಮಾಡುವವರೆಗೆ. ಈ ವೈರಲ್ ಫೋಟೋಗಳು ಕೂಡ ಇಂಪ್ಯಾಕ್ಟ್ ಇರುತ್ತಾ ಅಥವಾ ಕೋರ್ಟ್ ಮೇಲೆ ಅವೆಲ್ಲವೂ ಕೂಡ ಇಂಪ್ಯಾಕ್ಟ್ ಇರಲ್ಲ, ಮೆರಿಟ್ಸ್ ಆಫ್ the case ಇರುತ್ತಾ?
ಖಂಡಿತ ಪ್ರಶಾಂತ್, ಅಂದರೆ ಈ ಜಾಮೀನು ಈ ಪ್ರಕರಣದ ಹದಿನೇಳು ಜನ ಆರೋಪಿಗಳಿಗೂ ಸಿಗುವಂಥದ್ದು ತುಂಬ ಕಷ್ಟ ಅನ್ನುವಂಥ ಮಾತನ್ನಲ್ಲಿ ಅಂದರೆ ಕಾನೂನು ತಿಳ್ಕೊಂಡಂಥ ಮತ್ತು ಪರಿಣಿತ ವಕೀಲರುಗಳು ಹೇಳ್ತಾ ಇರುವಂಥದ್ದು. ಆದರೆ ಈಗ ಜೈಲಿನ ಒಂದಷ್ಟು ಫೋಟೋಗಳು ಹೊರಗಡೆ ಬಂದದ್ದನ್ನು ನೋಡಿದರೆ ಇವರು ಕ್ರಿಮಿನಲ್ಸ್, ಕ್ರೈಮ್ ಮಾಡಿ ಒಳಗೋದವರು ಕೂಡ ಮತ್ತೆ ಕನೆಕ್ಟೆಡ್ ಕ್ರೈಮನ್ನು ಮಾಡ್ತಿದ್ದಾರೆ. ಅಲ್ಲಿ ದೊಡ್ಡ ದೊಡ್ಡ ಕ್ರಿಮಿನಲ್ಗಳ ಜೊತೆ ಸೇರ್ಕೊಳ್ತಾ ಇದ್ದಾರೆ, ಅಲ್ಲಿ ಒಂದು ವ್ಯವಸ್ಥೆಯನ್ನು ಆಳುವ ಮಾಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಈ ರೀತಿ ಎಸ್ ಪಿ ಪಿ ಅವರು ಕೋರ್ಟ್ಗೆ ಗಮನಕ್ಕೆ ತರುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಚಾರ್ಜ್ ಶೀಟ್ ಆದ ನಂತರ ಒಂದಷ್ಟು ಕೋರ್ಟ್ಗಳಿಗೆ ಹೋದ ನಂತರ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಜಾಮೀನು ಸಿಗಬಹುದೇನೋ ಅನ್ನುವಂಥ ಒಂದು ನಿರೀಕ್ಷೆ ಅವರ ಪರ ವಕೀಲರುಗಳಿಗಿತ್ತು. ಆದರೆ ಈಗ ನೋಡಿದ್ರೆ ಈ ಫೋಟೋಗಳು ಬಯಲಿಗೆ ಬಂದು ಇಷ್ಟೆಲ್ಲ ಇಶ್ಯೂ ಆಗ್ತಾ ಇರೋದು ಮುಂದೆ ದರ್ಶನ್ ಆಗಲಿ ಅಥವಾ ಬೇರೆ ಯಾವುದೇ ಆರೋಪಿಗಳು ಕೋರ್ಟ್ಗೆ ಜಾಮೀನನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಕೂಡ ಆ ಜಾಮೀನು ಸಿಗಲಿಕ್ಕೆ ಈ ಒಂದು ಪ್ರಕರಣ ಏನು ಜೈಲಿನ photo ವಿಡಿಯೋಗಳು ಹೊರಗಡೆ ಬಂದಿರುವಂಥದ್ದು ಅಡ್ಡಿ ಆಗುವಂಥ ಸಾಧ್ಯತೆಗಳಿದೆ.
Okay
ಆ ನಿಟ್ಟಿನಲ್ಲಿ ಇಡೀ ಎಲ್ಲರೂ ಹೇಳ್ತಿದ್ರೆ ಜಾಮೀನಿಗೆ ಎಲ್ಲ ಒಂದೊಂದು ಆರು ತಿಂಗಳಾದ್ಮೇಲೆ ಜಾಮೀನು ಸಿಗ್ತಾ ಇತ್ತೇನೋ, ಅದು ಕೂಡ ಕಷ್ಟ ಈ ಪ್ರಕರಣದಿಂದ ಅನ್ನುವಂಥ ಮಾತುಗಳೇ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತಹದ್ದು.
okay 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 Ramesh, ನೋಡೋಣ ನೋಡೋಣ ಈ ಕೇಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಿನಕ್ಕೊಂದು ಹೊಸ ಹೊಸ ತಿರುವುಗಳನ್ನು ಪಡೆದುಕೊಳ್ತಾ ಇದೆ.
ಪ್ರಶಾಂತ್.
Thank you very much.
ಈಗ ಒಂದು yes will take a short break.
ಈಗೊಂದು.
Break ನಂತರ ಇನ್ನಷ್ಟು ಸುದ್ದಿಯನ್ನು ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.